ನಗರದ ಬಿಟಿಕೊಪ್ಪಲು ಎಸ್ಬಿಎಂ ಕಾಲೋನಿ ಹಾಗೂ ಬಿಕಾಟಿಹಳ್ಳಿ ಬಡಾವಣೆಗಳಿಗೆ ಮಂಗಳವಾರ ಶಾಸಕ ಎಚ್ಪಿ ಸ್ವರೂಪ್ ಪ್ರಕಾಶ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಬಡಾವಣೆಗಳಲ್ಲಿ ಯುಜಿಡಿ ಹಾಗೂ ಒಳಚರಂಡಿ ಸಮಸ್ಯೆಗಳ ಬಗ್ಗೆ ದೂರು ಬಂದ ಹಿನ್ನೆಲೆಯಲ್ಲಿ ಕರ್ನಾಟಕ ಒಳಚರಂಡಿ ಹಾಗೂ ನೀರು ಸರಬರಾಜು ಇಲಾಖೆ ಹಾಗೂ ನಗರಸಭೆ ಅಧಿಕಾರಿಗಳ ಜೊತೆ ಸ್ಥಳಕ್ಕೆ ತೆರಳಿ ಪರಿಶೀಲನೆ ನಡೆಸಿ ಸ್ಥಳೀಯ ನಿವಾಸಿಗಳ ಅಹವಾಲು ಸ್ವೀಕರಿಸಿದರು. ಈ ವೇಳೆ ಮಾತನಾಡಿದ ಶಾಸಕರು, ಈ ಬಡಾವಣೆಗಳಲ್ಲಿ ಕಳೆದ ಹಲವು ದಿನಗಳಿಂದ ಯುಜಿಡಿ ಸಮಸ್ಯೆಯಿಂದ ಜನರು ಹಲವು ರೀತಿಯ ತೊಂದರೆ ಅನುಭವಿಸುತ್ತಿದ್ದಾರೆ. ಕೂಡಲೇ ಅಧಿಕಾರಿಗಳು ಇದನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು. ಬಡಾವಣೆಗಳಿಗೆ ಪ್ರಮುಖವಾಗಿ ಬೇಕಾಗಿರುವ ಮೂಲಭೂತ ಸೌಕರ್ಯಗಳ ಪೈಕಿ ಯುಜಿಡಿ ಪ್ರಮುಖವಾಗಿದೆ. ಕೂಡಲೇ ವೈಜ್ಞಾನಿಕವಾಗಿ ಕಾಮಗಾರಿ ನಡೆಸಿ ಬಡಾವಣೆ ಜನರ ಆರೋಗ್ಯ ಕಾಪಾಡುವ ನಿಟ್ಟಿನಲ್ಲಿ ಕೂಡಲೇ ಅಧಿಕಾರಿಗಳು ಕಾರ್ಯೋನ್ಮುಖರಾಗಬೇಕು ಎಂದು ಸೂಚನೆ ನೀಡಿದರು.
BT Koppalu, Katehalli ಮತ್ತು ಬೂನಹಳ್ಳಿ ಸುತ್ತಮುತ್ತ ಎಲ್ಲ ಗ್ರಾಮಸ್ಥರು, ಎಲ್ಲ ನಾಗರಿಕರು ಸೇರಿ ಇವತ್ತು ಏನು ಒಳಚರಂಡಿ ಮತ್ತು ಸಾರ್ವಜನಿಕರಿಗೆ ಏನು ಅವರಿಗೆ ಕುಂದುಕೊರತೆ ಇತ್ತು, ಆ ಕುಂದುಕೊರತೆ ವಿಚಾರವಾಗಿ ಒಂದು ಸಭೆಯನ್ನು ಕರೆದಿದ್ವಿ. ಎಲ್ಲ ಸಂಬಂಧಪಟ್ಟಂಥ ನಗರಸಭೆಯವರು ಇರ್ಬೋದು, ಕೂಡಾದವರು ಮತ್ತು ಒಳಚರಂಡಿ ಅಧಿಕಾರಿಗಳೆಲ್ಲ ಕೂಡ ಸೇರಿ ಇವತ್ತು ಒಂದು ಪರಿಹಾರನ ಬಗೆಹರಿಸಲಿಕ್ಕೆ ಒಂದು ಕಾರ್ಯಕ್ರಮ ಮಾಡಿದ್ದೀವಿ. ಬಹುತೇಕ ಎಲ್ಲ ಕಾರ್ಯಕ್ರಮ ಕೆಲಸಗಳಾಗಬೇಕಾಗುತ್ತೆ. ಅದು ಸರ್ಕಾರನೂ ಕೂಡ ನಾನು ಮನವಿಯನ್ನು ಮಾಡಬೇಕಾದ್ರೆ ಹಣಕಾಸು ನಮ್ಮ ಏನೇನು ಅನುದಾನ ಕೊರತೆ ಆಗಿದೆ, ಅನುದಾನವೂ ಕೂಡ ಬೇಕಾಗಿದೆ ಅಂತ ನಾನು ಮೊನ್ನೆ ಅಧಿವೇಶನದಲ್ಲೂ ಕೇಳಿದ್ದೀನಿ. ಸಂಬಂಧಪಟ್ಟ ಸಚಿವರು ಏಪ್ರಿಲ್ ಕೊನೆಯಲ್ಲಿ ಒಂದು 100 ಕೋಟಿ ನಮ್ಮ ನಗರಸಭೆಗೆ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಮತ್ತೊಮ್ಮೆ ನಾನು ಸರ್ಕಾರಕ್ಕೆ ಒತ್ತಾಯನ ಮಾಡ್ತಾಯಿದ್ದೀನಿ, ನಮಗೆ ಒಂದು 200 ಕೋಟಿ ನಮ್ಮ ನಗರಸಭೆಗೆ ಅನುದಾನವನ್ನು ಕೊಟ್ಟರೆ ಭಾಳಷ್ಟು ಸಮಸ್ಯೆ ಬಗೆಹರುತ್ತೆ ಅಂತ ಈ ಸಂದರ್ಭದಲ್ಲಿ ನಾನು ಸರ್ಕಾರಕ್ಕೂ ಕೂಡ ನಾನು ಒತ್ತಾಯನ ಮಾಡ್ತೇನೆ.
ಈ ವೇಳೆ ನಗರಸಭೆ ಹಾಗೂ ಕರ್ನಾಟಕ ಒಳಚರಂಡಿ ಹಾಗೂ ನೀರು ಸರಬರಾಜು ಇಲಾಖೆ ಅಧಿಕಾರಿಗಳು, ಕಾರ್ಯಕರ್ತರು, ಮುಖಂಡರು, ಸಾರ್ವಜನಿಕರು, ಸ್ಥಳೀಯರು ಉಪಸ್ಥಿತರಿದ್ದರು.